ಪ್ರಾರಂಭಿಕ ಹಂತದ ಮಕ್ಕಳಿಗೆ ಚಟುವಟಿಕೆಗಳು. ಪದಮಟ್ಟ, ಸಮಯ 15 ನಿಮಿಷ. ಕಲಿಕಾ ವಿಧಾನ: ಪ್ರಾರಂಭದ 2-3 ದಿನಗಳಲ್ಲಿ ಅಕ್ಷರ ಮಟ್ಟದ ಆಯ್ದ ಚಟುವಟಿಕೆಗಳನ್ನು ಮಾಡಿಸುವುದು, ಒತ್ತಕ್ಷರಗಳನ್ನು ಕಲಿಸುವುದು. ಶಿಕ್ಷಕರು ಒತ್ತಕ್ಷರ ರಟ್ಟಿನ ಸಹಾಯದಿಂದ ಒತ್ತಕ್ಷರಗಳನ್ನು ಕಲಿಸುವುದು, ಹಾಗೆ ವರ್ಗೀಕೃತ ಒತ್ತಕ್ಷರಗಳನ್ನು ಪರಿಚಯಿಸುವುದು. ಅಕ್ಷರ ಹೋಲುವ ಒತ್ತಕ್ಷರಗಳು, ಅಕ್ಷರ ಹೋಲುವ ತಲಕಟ್ಟಿಲ್ಲದ ಒತ್ತಕ್ಷರಗಳು, ಅಕ್ಷರ ಹೋಲದ ಭಿನ್ನ ರೀತಿಯ ಒತ್ತಕ್ಷರಗಳು. ಒತ್ತಕ್ಷರವಿರುವ ಪದಗಳನ್ನು ಬಿಡಿಸಿ ಓದುವ ಕ್ರಮ, ಬರೆಯುವ ಕ್ರಮವನ್ನು ತಿಳಿಸುವುದು. ಉದಾಹರಣೆ, ಸೌಮ್ಯ ಪದವನ್ನು ಬಿಡಿಸುವುದು. ಸು ಪ್ಲಸ್ ಔ ಸೌ, ಮು ಪ್ಲಸ್ you plus ಅ ಮ್ಯ ಸೌಮ್ಯ. ಹೀಗೆ ಬೇರೆ ಬೇರೆ ಪದಗಳನ್ನು ಸಹ ಬಿಡಿಸುವುದು. ರಾ ಒತ್ತಕ್ಷರ ಮತ್ತು ಅರ್ ಒತ್ತಿಗಿರುವ ಅಂತರವನ್ನು ಹೇಳಿ, ಅಂದರೆ ಉಚ್ಚಾರಣೆಯನ್ನು ಪರಿಚಯಿಸಿ. ಉದಾಹರಣೆ, ರ ಒತ್ತಿನ ರಾಕಾರವನ್ನು ಅಕ್ಷರದ ನಂತರ ಹೇಳಬೇಕು. ವಕ್ರ, ಉಗ್ರ, ವಜ್ರ. ಅರ್ ಒತ್ತಿನ ಅರ್ಕಾರವನ್ನು ಅಕ್ಷರದ ಮೊದಲೇ ಹೇಳಬೇಕು. ತರ್ಕ, ವರ್ಗ, ಮಾರ್ಗ. ಸರಳ ಕನ್ನಡ ಕಥೆಗಳನ್ನು ಮಕ್ಕಳು ಪ್ರಾರಂಭದಲ್ಲಿ ಅಕ್ಷರ ರಟ್ಟಿನ ಸಹಾಯದಿಂದ, ನಂತರ ರಟ್ಟಿನ ಸಹಾಯವಿಲ್ಲದೆ ಓದುವಂತೆ ಪ್ರೋತ್ಸಾಹಿಸುವುದು. 5ರಿಂದ 8 ಪದಗಳನ್ನು ನೀಡಿ ಕಥಾ ರಚನೆಗೆ ಪ್ರೋತ್ಸಾಹ ನೀಡುವುದು. ಉದಾಹರಣೆ, ಅರಮನೆ, ರಾಜ, ಕಾಡು, ಬೇಟೆ, ನದಿ. ಹೀಗೆ ಪದಗಳನ್ನು ನೀಡಿ ಮಕ್ಕಳಿಗೆ ಕಥಾ ರಚನೆಗೆ ಪ್ರೋತ್ಸಾಹ ನೀಡುವುದು. ಚಟುವಟಿಕೆಗಳು ಮತ್ತು ಆಟಗಳು 15 ನಿಮಿಷ. ಮೈಂಡ್ ಮ್ಯಾಪ್, ಮಾನಸಿಕ ಆಲೇಖ. ಅಪೂರ್ಣ ವಾಕ್ಯವನ್ನು ಪೂರ್ಣಗೊಳಿಸುವ ಆಟ, ಪದರಚನೆ ಆಟ, ವಾಕ್ಯರಚನೆ ಆಟ, ವರ್ಣಿಸುವ ಆಟ, ತಪ್ಪು ಸರಿಪಡಿಸುವ ಆಟ, ವಚನ ಬದಲಾಯಿಸುವ ಆಟ.